ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಮ್ಯಾರೇಜ್ ಸೀರೀಸ್ನ ತೋರಿಸ್ತಾ ಇದ್ದೀನಿ. ಸೊ ಇದು ನಮ್ಮ ಬ್ರದರ್, ಅಂದರೆ ನಮ್ಮ ಅತ್ತಿಗೆ ಇದ್ದಾರಲ್ಲ, ಅವರ ಮೊಮ್ಮಗನ ಮದುವೆ. ಸೊ ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣವೇ ಮೊದಲನೇ ಶಾಸ್ತ್ರನ ಸ್ಟಾರ್ಟ್ ಮಾಡಿಕೊಂಡು, ಸೊ ಮದುವೆದು ಎಪಿಸೋಡ್ ಸ್ಟಾರ್ಟ್ ಆಗೋದು ಚಪ್ರ ಪೂಜೆ ಫಸ್ಟು. ಸೊ ಚಪ್ರ ಹಾಕೋರೆಲ್ಲ ಬೆಳಗ್ಗೆನೆ ಬಂದಿದ್ದರು. ಹಾಗಾಗಿ ಫಸ್ಟು ಒಂದು ಇದು ಕಂಬ ನೆಟ್ಟ ತಕ್ಷಣವೇ ನಾವು ಪೂಜೆನ ಮಾಡ್ಕೊತಾ ಇದ್ವು ಇಲ್ಲಿ. ಸೊ 5 ಜನ ಪೂಜೆ ಮಾಡಬೇಕು ಅಂತ ನಮ್ಮ ಮನೇಲೇ 3 ಜನ ಇದ್ದೀವಿ ಹೆಣ್ಮಕ್ಳು. ಸೊ ವೃದ್ಧಿನ ಇನ್ಕ್ಲೂಡ್ ಮಾಡಿಕೊಂಡು ಹಾಗೆಯೇ ಒಂದು 5 ಜನ ಪೂಜೆ ಕೂಡ ಮಾಡಿದರು ಚಪ್ರ ಪೂಜೆನ. ಸೊ ಹೇಗಿರುತ್ತೆ ಏನು ಅನ್ನೋದನ್ನು ಈ ಕಂಪ್ಲೀಟ್ ವಿಡಿಯೋದಲ್ಲಿ ನೋಡ್ಬೋದು. ಸೊ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಏ, ಈಸ್ಕೊಂಡು ಹೊಡಿಯಲ್ಲ. ಹಂಗೆ ತೊಟ್ಲಕಾಯಿ ಹೊಡೆದ್ಬಿಡ್ತಾರೆ.
ಈಗಲೇ ತೊಟ್ಲುಗಾಯಿ ಹೊಡೆಯೋಕ್ಕೆ ಮಗು ಇನ್ನೂ ಮದುವೆನೇ ಆಗಿಲ್ಲ. ಹೌದಾ?
ಅದಕ್ಕೆ ಬೇಗ ಇನ್ನ ಹೊಡಿಬೇಕು.
ಇನ್ನೊಂದು ಏಟ್ ಹೊಡಿಯಮ್ಮ.
ಇಲ್ಲ.
ವೃದ್ಧಿ ಯಾಕೋ ಕುಂಕುಮ ಎಲ್ಲ ಇಟ್ಕೊಂಡು ವೃದ್ಧಿ ಅಲ್ಲ, ಇರೋ ಬರೋ ಕುಂಕುಮ ಎಲ್ಲ ಅವನೇ ಇಟ್ಕೊಂಡವನು.
ಹೆಂಗೈತೆ?
ಹ್ಮ್, ಬಿಡಿ ಸಾಕು.
ಮಕ್ಕ ಬಸ್ಸಲ್ಲಿ ಮಕ್ಕರ ಬಸ್ಸು ಅಲ್ಲಿ ಮಕ್ಕು ಅಲ್ಲಿ.
ಮನೆ ಹತ್ರನೇ ಬಂದು ಈ ಥರ ಎಲ್ಲ ಎಣ್ಕೊಂಡು ಚಪ್ರಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಆಮೇಲೆ ಹಾಗೇನೆ ಕಾಫಿ ಎಲ್ಲ ಕುಟ್ಕೊಂಡು ನಾನು ಬಾಸುಗೆ ಹೇರ್ ಕಟ್ ಮಾಡಿಸ್ಬೇಕಾಗಿತ್ತು. ಸೊ ನೆಕ್ಸ್ಟ್ ಡೇನೇ ನಾವು ಹೊರಡಬೇಕಾಗಿದ್ರಿಂದ ಹೇರ್ ಕಟ್ ಮಾಡಿಸಿರ್ಲಿಲ್ಲ ನಾನು. ಸೊ ಹೋಗೋ ಟೈಮಲ್ಲಿ ಮಾಡಿಸ್ಕೊಳ್ಳೋಣ, ಬೇಗ ಬೆಳೆದು ಬಿಡುತ್ತೆ ಅವನದು ಅಂದ್ಬಿಟ್ಟು. ಸೊ ಹಾಗಾಗಿ ಲಾಸ್ಟ್ ಮೂಮೆಂಟಲ್ಲಿ ಇಟ್ಕೊಂಡಿದ್ದೆ ನಾನು ಹೇರ್ ಕಟ್ಟು. ಬಾಸಿಗೆ ಈ ಸಲ ಒಂದು ಹೊಸ ಹೇರ್ ಸ್ಟೈಲ್ ಟ್ರೈ ಮಾಡೋಣ, ವಿ ಹಾಕ್ಸೋಣ ಅಂದ್ಬಿಟ್ಟು ಹೊಸ ಹೇರ್ ಸ್ಟೈಲ್ ಕೂಡ ಅವ್ರಿಗೆ ನಾನೇನೆ ಅವ್ರಿಗೆ ತೋರಿಸ್ದೆ, ಈ ಥರ ಬರ್ಬೇಕು ಹೇರ್ ಸ್ಟೈಲು ಅಂತ. ಅವರು ವೀನ ಸ್ವಲ್ಪ ಕ್ರಾಸಾಗಿ ಬರಬೇಕಾಯ್ತು, ಅದೊಂದು ಸ್ವಲ್ಪ ಕರೆಕ್ಟ್ ಮಾಡಲಿಲ್ಲ. ಓಕೆ, ನಾನು ಯಾವಾಗ್ಲೂ ದೊಡ್ಡ ದೊಡ್ಡ ಸಲೂನ್ ಆ ಥರ ಎಲ್ಲೂ ಹೋಗಿ ಅವ್ನಿಗೆ ಹೇರ್ ಕಟ್ ಮಾಡಿಸಲ್ಲ. ಯಾವಾಗಲೂ ಪರ್ಟಿಕ್ಯುಲರಾಗಿ ಇದೊಂದೇ ಸಲೂನ್, ಲೈಕ್ ಹೇರ್ ಕಟ್ ಶಾಪಲ್ಲೇ ಹೇರ್ ಕಟ್ ಮಾಡಿಸೋದು. ತುಂಬ ಚೆನ್ನಾಗಿ ಹೇರ್ ಕಟ್ ಮಾಡ್ತಾರೆ. ಸೊ ಇವತ್ತು ಯಾರೋ ಬೇರೆಯವರು ಇದ್ದರು, ಓಕೆ ಟ್ರೈ ಮಾಡಿದರೆ ಚೆನ್ನಾಗಿ ಅಂತ ಅಂದ್ಕೊಂಡೆ. ಸೊ ಈ ಹಿಂದೆ ಎಲ್ಲ ಜಾಸ್ತಿ ತೆಗೆಸ್ಬಿಟ್ಟು ಮುಂದೆ ಜಾಸ್ತಿ ಒಂದು ಹೇರ್ ಕಟ್ ಮಾಡ್ಸೋಕೆ ಹೋಗಲಿಲ್ಲ. ತುಂಬ ಶಾರ್ಟ್ ಆದರೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಒಂದು ಲೆಂತೇ ಇರಲಿ, ಬೇಕಾದ್ರೆ ಆಮೇಲೆ ಕಟ್ ಮಾಡಿಸ್ಕೊಳಕ್ಕಾಗತ್ತೆ, ಇವಾಗ ಮದುವೆ ಎಲ್ಲ ಮುಗಿಸ್ಕೊಬರೋವರೆಗೂ ಅಂದ್ಬಿಟ್ಟು ಸೊ ಈ ಹೇರ್ ಕಟ್ನ ಮಾಡಿಸ್ದೆ. ನನಗಂತೂ ಹೇರ್ ಕಟ್ ತುಂಬ ಇಷ್ಟ ಆಯಿತು. ಬಾಸುನು ಅಷ್ಟೇ ಎಷ್ಟು ಪೇಷನ್ಸಾಗಿ ಕುತ್ಕೊಂಡು ಹೇರ್ ಕಟ್ ಮಾಡಿಸ್ಕೊತಾನೆ ಅಂದರೆ ಒಂಚೂರು ಆ ಕಡೆ ಈ ಕಡೆ ಅಲ್ಲಾಡಲ್ಲ, ಫೋಕಸ್ಸಾಗಿ ಕುತ್ಕೊಂಡಿರ್ತಾನೆ. ಸೊ ಬಾಸುಗೆ ಹೇರ್ ಕಟ್ ಮಾಡಿಸ್ಕೊಬಂದು ಹಾಗೆ ಕ್ವಿಕ್ಕಾಗಿ ಬೇಗ ಆಗುತ್ತೆ ಅಂದ್ಬಿಟ್ಟು ಪುಳಿಯೋಗರೆ ಮಾಡಿದೆ. ಸೊ ಇವಾಗ ಬ್ರೇಕ್ಫಾಸ್ಟಿಗೆ ಅಂತ ಈ ವೆದರ್ಗೆ ಸ್ವಲ್ಪ ಖಾರ ಖಾರವಾಗಿ ಒಣಮೆಣ್ಸಿನ್ಕಾಯಿ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಮಾಡಿದ್ದೀನಿ. ಯಾಕೆಂದರೆ ಆಚೆ ಕಡೆ ಫುಲ್ಲು ಚಳಿ ಇರೋದ್ರಿಂದ ಖಾರ ಕ್ರೇವಿಂಗ್ ಜಾಸ್ತಿ ಆಗುತ್ತೆ. ಹಾಗಾಗಿ ಇದೊಂದು ಸ್ವಲ್ಪ ಸ್ಪೈಸಿಯಾಗಿ ಸಖತ್ತಾಗಿದೆ ಟೇಸ್ಟ್ ಮಾತ್ರ. ಸ್ವಲ್ಪ ಹುಳಿ ಎಲ್ಲ ಜಾಸ್ತಿ ಉಪ್ಪು ಖಾರ ಹಾಕಿ ಮಾಡಿರೋಂಥದ್ದು. Guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ತುಂಬ ದಿನ ಆದಮೇಲೆ ನಾನು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ತುಂಬ ಗ್ಯಾಪೇ ಆಗೋಗ್ಬಿಟ್ಟಿದೆ ಅನ್ಕೊತೀನಿ. ಆಲ್ಮೋಸ್ಟ್ ನಾನು ವ್ಲಾಗ್ನ ಮಾಡಿ ಒಂದು 2 ಮಂತ್ಸೇ ಆಗೋಗಿತ್ತು. ತುಂಬ ರೀಸನ್ಸ್ ಇದೆ. ಸೊ ನಿಮಗೆ ಗೊತ್ತು, ನಾವು ಮನೆ ಕಟ್ತಾ ಇದ್ದೀವಿ. ಸೊ ಅದ್ರ ಕಡೆ ಜಾಸ್ತಿ ಓಡಾಡೋದಾಗಿರ್ಬೋದು, ಸ್ಕೂಲ್ ಮಕ್ಕಳದು, ಅಲ್ಲಿ ನೈಟ್ ಶಿಫ್ಟ್ ಹೋಗ್ತಾ ಇದ್ದೀವಿ, ಎಲ್ಲ ಒಂಥರ ಫೆಡಪ್ ಆಗಿ ಸೊ ನಾನು ಕಂಪ್ಲೀಟಾಗಿ ವ್ಲಾಗ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಸೊ ಸಿಕ್ಕಿದಾಗ ಒಂದೊಂದಾದರೂ ಮಾಡೋಣ ಅಂದ್ಕೊಂಡು ಇವತ್ತು ಆ್ಯಕ್ಚುಲಿ ವ್ಲಾಗ್ ಮಾಡಬೇಕು ಅಂತ ಬೆಳಗ್ಗೆಯಿಂದನೇ ಅಂದ್ಕೊಂಡು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆಯಿಂದ ಏನೇನಾಯಿತು ಅನ್ನೋದನ್ನ ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡಿರ್ತೀನಿ. ಸೊ ನಾನಿವಾಗ ಬಳೆ ಶಾಸ್ತ್ರಕ್ಕೆ ಹೋಗೋಕ್ಕೆ ರೆಡಿ ಆಗಿದ್ದೀನಿ. ಸೊ ಇವತ್ತು ನಮ್ಮ ಪಕ್ಕ ಮತ್ಕೆ ಅವ್ರ ಮೊಮ್ಮಗಂದು ಮದುವೆ ಇದೆ. ಸೊ ನಾಳೆ ನಾಡಿದ್ದು ಮದುವೆ. ಸೊ ಮದುವೆ ಇರೋದು ಬಂದ್ಬಿಟ್ಟು ಮಾನ್ವಿ. ಸೊ ರಾಯಚೂರು ಆ ಕಡೆ. ಫಸ್ಟ್ ಟೈಮ್ ನಾವು ಆ ಕಡೆಗೆ ಮದುವೆಗೆ ಅಂತ ಹೋಗ್ತಾ ಇರೋದು. ಸೊ ತುಂಬ ಎಕ್ಸೈಟೆಡ್ ಇದೆ ಆ ಕಡೆ ಎಲ್ಲ ಹೆಂಗಿರುತ್ತೆ ಅಂತ. ಸೊ ನಾವು ನಮ್ಮ ಹಾಸನ ಸೈಡ್ ಶಾಸ್ತ್ರ ನೋಡಿದ್ದೀವಿ. ಸೊ ನಮ್ಮದು ಇಲ್ಲಿ ಸೊ ಬೆಂಗಳೂರು ನೋಡಿದ್ದೀವಿ, ನಮ್ಮೂರಲ್ಲಿ ಈ ಥರ ಶಾಸ್ತ್ರಗಳನ್ನ ನೋಡಿದ್ವಿ. ಸೊ ಸ್ಪೆಷಲಾಗಿ ಆ ಕಡೆ ಹೇಗಿರುತ್ತೆ ಅಂತ ನಮಗೆ ಗೊತ್ತಿಲ್ಲ. ಸೊ ಅದನ್ನು ನೋಡ್ಬೋದು. ಸೊ ನಾನಿವಾಗ ಬಳೆ ಶಾಸ್ತ್ರಕ್ಕೆ ಹೋಗೋಕ್ಕೆ ಅಂತ ರೆಡಿ ಆಗಿದ್ದೀನಿ. ಬ್ಯಾಂಗಲ್ ಏನು ಹಾಕೊಂಡಿದ್ದೆ ಅದಕ್ಕೆ ಕಾಲಕ್ಕೆ ಆಲ್ರೆಡಿ ಫೋನ್ ಮಾಡ್ತಾ ಇದ್ದಾರೆ. ಸೊ ಕ್ಯೂಟ್ ಇರೋದೆಲ್ಲ ಹೋಗಿದ್ದಾರೆ, ಇಲ್ಲ ಪಕ್ಕದಲ್ಲೇ ಎಲ್ಲ ನಮ್ಮ ಅತ್ತಿಗೆ ಮನೆ. ಸೊ ನಾನು ಈ ಥರ ಸುಮ್ಮನೆ ಒಂದು ಆ್ಯಕ್ಚುಲಿ ಏನು ಗೊತ್ತಾ, ನಾನು ಬ್ಲೌಸ್ಗಳೆಲ್ಲ ಸ್ಟಿಚಿಂಗ್ ಕೊಟ್ಟಿದ್ದೆ, ಹೊಸ ಸೀರೆದೆಲ್ಲ, ಇನ್ನೂ ಬ್ಲೌಸ್ ಕೊಟ್ಟಿಲ್ಲ ಅವರು. ಸೊ ಇವತ್ತು ಮೇ ಬಿ ಮಧ್ಯಾಹ್ನ ಮೇಲೆ ಕೊಡ್ತೀನಿ ಅಂತ ಹೇಳಿದರೆ ಫಿನಿಶಿಂಗ್ ಆಗಿರಲಿಲ್ಲ, ಹಾಗಾಗಿ ಹಾಗೆ ಬಿಟ್ಬಿಟ್ಟು ಬಂದೆ. ಸೊ ನನ್ನ ಹತ್ರ ಇದೊಂದು ಗ್ರೀನ್ ಕಲರ್ ಸ್ಯಾರಿ ಇತ್ತು. ಹಾಗೆಯೇ ಇದು ಬ್ಲೌಸ್ನ ನಾನು ರೆಡಿಮೇಡ್ ಬ್ಲೌಸ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಸೊ ಅದ್ರ ಜೊತೆ ಇದನ್ನು ಮ್ಯಾಚ್ ಮಾಡಿಕೊಂಡೆ. ಸೊ ಸಿಂಪಲಾಗಿ ಈ ಥರ ರೆಡಿ ಆಗಿದ್ದೀನಿ. ಬನ್ನಿ ಹೊರಡೋಣ ಇವಾಗ. ಸೊ ಬಳೆ ಹಾಕಿಸ್ಕೊಳ್ಳೋಣ, ಯಾವ ಥರ ಬಳೆ ಇದೆ, ಸೊ ಯಾರ್ಯಾರೆಲ್ಲ ಬಂದಿದ್ದಾರೆ ನೋಡೋಣ. ಸೊ ನಾಳೆ ಅರಿಶಿನ ಇರೋದು. ಇವತ್ತು ಜಸ್ಟು baleshastra ಮಾಡಿ ಚಪ್ಪರದ ಪೂಜೆ ಮಾಡಿರೋದು. ಹಾಗಾಗಿ ಸ್ವಲ್ಪ ಕಮ್ಮಿ ಜನನೇ ಬರ್ತಾರೆ. ಇಲ್ಲೇ ಹತ್ರದಲ್ಲಿ ಯಾರ್ಯಾರು ಇದ್ದಾರೆ, ಸೊ ಅವರೆಲ್ಲರೂ ಇವತ್ತು ಬರ್ತಾರೆ. ಸೊ ಕ್ಯೂಟಿ ಇರುದಿ ಆಲ್ರೆಡಿ ಹೋಗಾಗಿದೆ, ನಾನು ಒಬ್ಬಳೇ ಬ್ಯಾಲೆನ್ಸು. ಸೊ ನಾನು ರೆಡಿಯಾಗಿ ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಬನ್ನಿ ಹೊರಡೋಣ. ನನಗೆ ಈ ಬ್ಲೌಸು ಸಖತ್ ಇಷ್ಟ ಆಯಿತು. ಸೊ ಇದನ್ನು ಆರೆಂಜ್ ಕಲರ್ ಸ್ಯಾರಿಗೆ ಮ್ಯಾಚ್ ಮಾಡ್ಕೋಬೋದು. ಹಾಗೆ ಕ್ಯೂಟಿ ಇಲ್ಲ ಸಿಂಪಲ್ಲಾಗಿ ರೆಡಿ ಆಗಿದೆ. ಸೊ ಹಾಗೆ ಬ್ಯಾಂಗಲ್ ಕೂಡ ತೊಗೊಂಡು ಸೈಡ್ ಬ್ಯಾಂಗಲ್ಸ್ ಹಾಕೊಳ್ಳೋದಕ್ಕೆ.
ಈ ಥರದ್ದು ಸರ ಕೂಡ ಇದೆ.
ಬನ್ನಿ, ಎಲ್ಲ ಹಾಕಿದಾರ?
ಕೆಳಗಡೆ ಮನೇಲಿ ಹಾಕಿದ್ದಾರೆ.
ಅತ್ತೆ ಬಂದಿದ್ಯಾ?
ಅತ್ತೆ ಸ್ನಾನ ಮಾಡ್ತೀನಿ.
ಪದ್ಮ ಎಲ್ಲ ಅವ್ರು ಹಾಕಿಸ್ಕೊಂಡು ಹೋದ್ರಾ?
ಇನ್ನ ಇವಾಗ ಬರ್ತಾವ್ರೆ.
ಹ್ಞೂ.
ದೊಡ್ಡದ್ ಬೇಡ, ದೊಡ್ಡ ಸೈಜ್. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಏ ಕರೆಕ್ಟ್ రాసేదంట మా అమ్మ చెప్పలేదు ఇప్పుడు.
ಇಲ್ಲ, ಎರಡು ಒಂದೇ. ಅವ್ರನ್ನ
ನಿಮ್ಗಿನ್ ಸ್ವಲ್ಪ ದೊಡ್ಡದು ಕೊಟ್ಟು, ನಿಮ್ಗಿನ್ ಸ್ವಲ್ಪ ದೊಡ್ಡದಾ ಹಂಗೆ.
ಕೊಡಮ್ಮ, ಕೈ ಕೊಡು. ಇಲ್ಲ ಇಲ್ಲ, ಬಿಚ್ಚಿ ಹಾಕೊಳ್ಳೋದು ಕರೆಕ್ಟ್ ಆಗುತ್ತಪ್ಪ. ಇವಾಗಿನ ಮಕ್ಕಳೆಲ್ಲ ಹಿಂಗೇನೆ ಹಾಕೋದು. ಯಾರು ಟೈಟ್ ಆಗಿ ಹಾಕ್ತಾರೆ ಈಗ? ಯಾರು ಹಾಕಲ್ಲ. ಸಾಕ ಹೊಂಟೈತನ? ಇದು ಬ್ಲ್ಯಾಕ್ ಹಾಕಿ ಕೊಡು.
ಏಮನ್ನ ಅಡುಗೆ ಮಾಡ್ದೆ.
ಬ್ಲ್ಯಾಕ್. ನಾನು ಏನಿಲ್ಲ, ಬಿದ್ದೋಗಲ್ಲ, ಏನಿಲ್ಲ.
ಹೆಸರು ಹೇಳಕ್ಕೆ ಇವ್ರದ್ದು ಈಗ ತಗೊಂಡ್ರಲ್ಲ ಇವರು.
ಇನ್ನ ಪ್ಯಾಕ್ ಮಾಡಿಲ್ಲ ಇದು.
ಇಲ್ಲ ಪೇಪರ್ನಲ್ಲಿ ಹೆಸರು ಬರ್ಸ್ತೀನಿ.
ಯಾರಪ್ಪ ತಂದ್ಬಿಟ್ಟಿರೋದು
ಮಂಜುಳ ಅಂತ.
ಯಾರ ಹಸುಗಳು ತಂದ್ಬಿಟ್ಟಿರೋದು? ಏ, ಅವ್ ಬರ್ತಾವಲ್ಲ.
ಇದ್ರಿ
ಇದು ಕಪ್ಪ ಕೈಗೆ ಹಾಕಿದವರು.
ನಿಮ್ ಸೈಜ್ ಹೇಳಿ ಎರಡು. ಅದೇ ನಿಮ್ ಸೈಜ್ ಅಮ್ಮ, ನಿಮ್ ಸೈಜ್ ಅದು. ನಿಮ್ ಕೈಗೆ ಹಾಕಿದ್ದೀನಲ್ಲ ಬಳೆ, ಆ ಸೈಜ್ ಎರಡು.
ಕ್ಯೂಟಿಗೆ ಬಳೆ ಹಾಕ್ಸೋಣ ಅಂತ ಹಾಕಿಸ್ದೆ. ಅವಳು ಹಾಕಿಸ್ಕೊಂಡ್ಮೇಲೆ ಯಾಕೋ ಅವಳಿಗೆ ಇಷ್ಟ ಆಗಿಲ್ಲ. ನಂಗೆ ಬಳೆ ಕಲರೆಲ್ಲ ಇಷ್ಟ ಆಯಿತು, ಬಟ್ ಅದು ತುಂಬ ದೊಡ್ಡದು. ಅವಳ ಸೈಜ್ ಆ ಕಲರಲ್ಲಿ ಇರಲಿಲ್ಲ. ಸೊ ಆ ಕಡೆ ನೋಡ್ತಾ ಇರ್ಬೋದು, ಅವಳು ಹೆಂಗೆ ಕೈಯಿಂದ ಆಚೆ ಬರುತ್ತಾ ಅಂತ ಹೋಗಿ ಒದರ್ತಾ ಇದ್ಲು ಕೈನ. ಅದು ನೋಡಿದ್ರೆ ಕೈಯಿಂದ ಆಚೆ ಬರ್ತಾಯಿತ್ತು. ಅಮ್ಮ ಇದು ಲೂಸ್ ಆಗೈತೆ ಅಂತ ಹೇಳದ್ಲು. ಸರಿ ಅಂದ್ಬಿಟ್ಟು ಅವ್ರಿಗೆ ಹೇಳಿದ್ರೆ ಅವರು ಇಲ್ಲ ಬಿಚ್ಚಿ ಹಾಕೋದಕ್ಕೆ ಕರೆಕ್ಟಾಗಿರುತ್ತೆ, ಬೇಡ ಬಿಡಿ ಅಂತ. ಸೊ ಆಮೇಲೆ ನನಗೂ ಯಾಕೋ ಕಂಫರ್ಟಬಲ್ ಅನಿಸ್ಲಿಲ್ಲ ಆ ಬಳೆ. ಆಮೇಲೆ ದೊಡ್ಡ ಬಳೆ ಹಾಕಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನೇ ಅವ್ರಿಗೆ ಹೇಳಿದೆ, ಬೇಡ ಚೇಂಜ್ ಮಾಡಿಬಿಡಿ ಬಳೆನ ಅಂತ. ಇಲ್ಲ ಇಷ್ಟೇ ಇರಬೇಕು ಅಂತ ಅವ್ರು ಹೇಳ್ತಾಯಿದ್ರು. ಇಲ್ಲ ಬೇಡ ಚೇಂಜ್ ಮಾಡಿ ಅಂತ ಹೇಳಿ ಬೇರೆ ಬಳೆ ಚೇಂಜ್ ಮಾಡಿಸ್ಕೊಂಡೆ ಅವಳಿಗೆ. ಸೊ ನನಗೆ ಒಂದು ಬಳೆ ಯಾವ ಕಲರ್ ಹಾಕಿಸ್ಕೊಳ್ಳೋಣ, ಯಾವ ಕಲರ್ ಹಾಕಿಸ್ಕೊಳ್ಳೋಣ ಎಲ್ಲ ಹಾಕಿಸ್ಕೊಂಡೋದ್ರು ನಾನು ಮಾತ್ರ ಹಾಗೇ ಕುತ್ಕೊಂಡಿದ್ದೆ. ಸೊ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಹಾಕಿಸ್ಕೋಬೇಕು, ಚೆನ್ನಾಗಿರೋದು ಹಾಕಿಸ್ಕೋಬೇಕು ಅಂತ. ಎರಡು ಇಟ್ಕೊಳ್ಳೋದು 2-3 ದಿನ ಅಷ್ಟೇ. ಬಟ್ ಆದ್ರೂ ನಂದು ಸ್ಯಾರಿಗೂ ಎಲ್ಲ ನೀಟಾಗಿ ಮ್ಯಾಚ್ ಆಗಬೇಕು. ಮತ್ತು ಯಾವ ಬಳೆನೂ ಬಿಚ್ಚಿ ತೊಟ್ಕೊಳ್ಳೋ ಥರ ಬೇಡ. ಒಂದು ಸಲ ಹಾಕಿಸ್ಕೊಂಡ್ರೆ ಮದುವೆ ಮುಗಿಯೋವರೆಗೂ ಅದೇ ಇರಲಿ ಅನ್ನೋ ಥರ ನಾನು ಒಂದಷ್ಟು ಬಳೆಗಳನ್ನ ಹುಡುಕ್ತಾ ಇದ್ದೆ. ಸೊ ಚೆನ್ನಾಗಿರೋದು ಹಾಕಿಸ್ಕೊಳ್ಳೋಣ ಅಂತ ಫಸ್ಟು ಕ್ಯೂಟಿಗೆ ಸೆಲೆಕ್ಟ್ ಮಾಡಿ ಅವಳಿಗೆ ಹಾಕಿಸ್ಬಿಟ್ಟು ಕಳ್ಸೋಣ. ಆಮೇಲೆ ವೃದ್ಧಿಗೆ ಇವ್ರಿಗೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ಲಾಸ್ಟಿಗೆ ನಾನು ಹಾಕಿಸ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಕ್ಯೂಟಿಗೆ, ಆಮೇಲೆ ಮತ್ತೆ ಅವಳದು ಡ್ರೆಸ್ ಕಲರು ಬಂದ್ಬಿಟ್ಟು ಮದುವೆಗೆ ಯಾವ ಡ್ರೆಸ್ ತೊಗೊಂಡಿದ್ವೋ ಅದ್ರ ಕಲರನ್ನೇ ಸ್ವಲ್ಪ ಮ್ಯಾಚಿಂಗ್ ಸಿಕ್ತು. ಸೊ ಹಾಗಾಗಿ ಅವಳಿಗೆ ಹಾಕಿಸ್ಬಿಟ್ಟೆ ಅದನ್ನು. ನಾನು ಬಳೆ ಹಾಕಿಸ್ಕೊಳ್ಳೋ ಅಷ್ಟೊತ್ತಿಗೆ ಹರ್ಷಿತಾನು ಬಂದ್ಲು. ಹರ್ಷಿತಾ ಕೈಗೆ ಫಸ್ಟ್ ಬಳೆ ಹಾಕಿಸ್ಬಿಟ್ಟು ಅವಳಿಗೆ ಹೆಂಗೆ ಕಾಣಿಸುತ್ತೆ ಅಂತ ನೋಡಿಬಿಟ್ಟು, ಸೊ ಆಮೇಲೆ ನಾನು ಕೂಡ ಹಾಕಿಸ್ಕೊಂಡು, ಸೊ ನಾವಿಬ್ಬರು ಒಂದೇ ಕಲರ್ ಹಾಕಿಸ್ಕೊಂಡು. ಹಾಗೆ ಈ ಕಡೆ ಲಾವಣ್ಯ ಗೊತ್ತಿರೋದು, ಅವಳು ಬಂದ್ಬಿಟ್ಟು ಕಂಪ್ಲೀಟಾಗಿ ಬ್ಲ್ಯಾಕ್ ಹಾಕಿಸ್ಕೊಂಡು, ಬ್ಲ್ಯಾಕಲ್ಲಿ ಸೊ ಈ ಥರ ಡಿಸೈನ್ ಇರೋದು ಹಾಕಿಸ್ಕೊಂಡ್ಲು. ನಮಗೂ ಆ ಕಲರ್ ಇಷ್ಟ ಆಯಿತು, ಬಟ್ ನಮ್ಮ ಸೈಜಲ್ಲಿ 2-6 ಸೈಜಲ್ಲಿ ಆ ಕಲರೇ ಇರಲಿಲ್ಲ. ಹಾಗಾಗಿ ನಾವೊಂಥರ ಲೈಕ್ ರಾಮ ಗ್ರೀನ್ ಕಲರ್ ತುಂಬ ಚೆನ್ನಾಗಿತ್ತು, ಬ್ಯಾಂಗಲ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಬ್ಯಾಂಗಲ್ ಎಲ್ಲ ಹಾಕಿಸ್ಕೊಂಡು, ಹಾಗೆ ಅಲ್ಲಿಗೆ ಟೀ ಬಂತು, ಟೀ ಕೂಡ ಕುಡ್ಕೊಂಡು, ಸೊ ಇನ್ನು ಮಿಕ್ಕದವ್ರಿಗೆಲ್ಲ ಬ್ಯಾಂಗಲ್ ತೊಗೊತಾ ಇದ್ದೆ.
ಸಾಯಂಕಾಲ ಹೋಗೋಣ ಇರಕ್ಕ, ಎಲ್ಲ ಕೆಲಸ.
ನಮ್ಮ ಇವನ್ ಕಾಕ್ ಬಸ್ಸು ಬಳೆ ಹಾಕಂತ್ಯಾ?
ಅಲ್ಲ, ನನ್ ಮಗಳಿಗೆ
ಬಂಗಾರಿ,
ಯಾವ ಗುಂಜಿನ ಬಳೆ ಹಾಕಂತ್ಯಾ?
ಬಳೆ ಯಾಕೆ ಹಾಕಿಸ್ತೀಯ?
ಸರಿ ಬಂಗಾರಿ. ನಿನ್ನ ಮಗಳೇನೆ, ನಂಗೆ ಯಾವ್ದು ಬೇಡ ನೋಡಿರ್ತಾಳೆ.
ನಿಂಗೆ ಬೇಡ, ನಿಂಗೆ ಬೇಡ.
ಬಲಶಾಯಿ ಈ ನಡುವೆ ಗಲೀಜ್ ಮಾಡ್ಬೇಡ ಅಪ್ಪ.
ನಮ್ಮ ಏ ಸರಿ ಬೇಡ ಅಂತ.
ನೆನ್ನೆ ಬೆಳಗ್ಗೆ ವಿಡಿಯೋ ನಿನ್ನೆ ಬೆಳಗ್ಗೆ ನೆನ್ನೆ.
ವೃದ್ಧಿ ಬ್ಯಾಂಗಲ್ಸ್, ಕ್ಯೂಟಿ
ನೋಡೋದಿಲ್ಲ, ನಿಂಗೆ ಬೇಡ ಅಂತ ಬಿಟ್ರೆ ಯಾರು ನೋಡಂಗಿಲ್ಲ.
ಏಯ್, ಮುಚ್ಚು.
ಬ್ಯಾಂಗಲ್ಸ್ ನಂದು ಎಲ್ಲ. ಸೊ ವೃದ್ಧಿ ಪಾಪ ಫೀಲಿಂಗ್ ಅಲ್ಲಿ ಇದ್ದಾಳೆ ಬ್ಯಾಂಗಲ್ಸ್
ಹಾಕ್ಬಿಡು, ಹಾಕ್ಬಿಡು.
ಹಾಕ್ಬಿಡಕ ಏನಾಗಲ್ಲ.
ಹಾಕ್ಸಿದ್ರೆ ಅದು ಶೈನಿಂಗ್ ಎಲ್ಲ ಹೋಗ್ಬಿಡುತ್ತೆ.
ಇಲ್ಲಿರೋ ನಾಲ್ಕು, ಇಲ್ಲಿರೋ ನಾಲ್ಕು,
ಯಾವುದು?
ನಾಳೆ ಇರುತ್ತೆ, ನಾಳೆ ಹಾಕಂತೀನಿ ನಾನು.
ಅಲ್ಲಿರೋ ನಾಲ್ಕು.
ಮೆಹಂದಿ ಹಾಕಿತಾಳಲ್ಲ, ಅದಕ್ಕೋಸ್ಕರ ಹಾಕ್ಸಿಲ್ಲ ಅವಳಿಗಷ್ಟೇ.
ಇಲ್ಲಿರೋದ್ರ
ಇರಾಕ ಇನ್ನೂ ಬರ್ಬೇಡ.
ಅಕ್ಕ ಸ್ಟಾರ್ಟ್.
ಹಾಗೆ ನಾವಿಲ್ಲಿ ಅರಿಶಿನ ಕುಟ್ಕೊಳ್ಳೋದಕ್ಕೆ ಹಾಗೆ ಒನ್ನೇಲಿ ಕುಟ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ವು. ಗ್ರೌಂಡ್ ಫ್ಲೋರಲ್ಲೇ ಅವರು ಇದನ್ನ ಇಟ್ಕೊಂಡಿದ್ದಾರೆ, ಇದು ರುಬ್ಬ ಕಲ್ಲನ್ನ ಇಟ್ಕೊಂಡಿದ್ದಾರೆ. ಈ ಥರದ್ದು ಏನಾದರೂ ಶಾಸ್ತ್ರ ಏನಾದರೂ ಮಾಡೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಕೆಳ ಗ್ರೌಂಡ್ ಫ್ಲೋರಲ್ಲೇ ಇದೆ. ಸೊ ನಾವು ಹುಡುಗಂಗೆ ಅರಿಶಿನ ಹಚ್ತೀವಲ್ಲ, ಅದಕ್ಕೆ ಮನೇಲೂ ಸ್ವಲ್ಪ ಕುಟ್ಟಿರೋ ಅರಿಶಿನ ಹಾಕ್ಕೊತೀವಿ. ಸೊ ಆ ಅರಿಶಿನ ಕೊಂಬನ್ನ ಕುಟ್ಕೊತೀವಿ ಫಸ್ಟು. ಸೊ ಅದಕ್ಕೆ ಕುಟ್ಕೊಳ್ಳೋಕ್ಕಿಂತ ಮುಂಚೆ 1Kನ ಪೂಜೆ ಮಾಡಿ, ಸೊ 1K ದಾರ ಕಟ್ಟಿ ಆಮೇಲೆ ನಮಗೆಲ್ಲ ಕಟ್ಕೊಳ್ಳೋದಕ್ಕೆ ಕೊಟ್ಟರು ದಾರನ.
ಅದು
ಶಾಮಂತಿ ಹೂವು ಹಾಕಿ ಕೈ ಕೊಡ್ತಾರಮ್ಮ.
ಕೈ ಕಟ್ಟೋದು.
ನೀವೇ ತಾನೇ ಕಟ್ಕೊತಿದ್ದೀರಾ? ನೀನ್ ಹೇಳ್ದಲ್ಲ ಅದಕ್ಕೆ.
ಬರ, ನೀನ್ ಬರ್ತಿದ್ದೆ.
ಹೂವು ಹಾಕ್ರಿ ಒಂದೊಂದ.
ಹೋಗಿ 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 ಹೋಗ್ರಿ ಹೋಗ್ರಿ ಹೋಗ್ರಿ.
ಹೂವಾಗೆ ಹೋಗೋದು, ಹೂವು ಬೇಕು.
ಲ್ಯಾಂಡ್ರ್ ಅಂತ ಕೊಡಪ್ಪ.
ಯಾಕೆ?
ಇಲ್ಲ, ಯಾಕ್ ಬೇಕು?
ತಗೋ, ಇದು ಕಟ್ಟು.
ಬರ ಇಲ್ಲ.
ಚೆನ್ನಾಗಿ ಮಾಡೋ ನಿಂದೆ ಅದು.
ಪುಟ್ಟ ಹೋಗಿದೀಯ ಇದು.
ವಿಡಿಯೋ ನಿನ್ಗೂ ಬೇಕಾದ್ರೆ
ನಿಂಗೂ ಬೇಕಾದ್ರೆ ಕೊಡ್ತೀನಿ ವಿಡಿಯೋ.
ನಿಮ್ಮ ಮದ್ವೆಗೆ ಹಾಕೊಂಡು ಅಪ್ಲೋಡ್ ಮಾಡ್ಕೊಳ್ಳುವಂತೆ.
ಸಾಕು ಸಾಕು ಬಿಡು.
ಎಡಿಟ್ ಮಾಡು. ಅಕ್ಕ ಇಂದ
ದಾರ ಮಾಡಿದ್ರೆ ಏನು?
ಟೈಲರ್.
ಫೋನ್ ಇಟ್ಕೊಪ್ಪ, ನಂದೇನು ವಿಡಿಯೋ ಮಾಡ್ಬೇಡ.
ಅಲ್ಲ, ಇದು ಬೆಂಕಿ ಪೇಟೆ ಇಲ್ಲ ಹಾಕಿದ್ನಲ್ಲ.
ಬೇಕಾದ್ರೆ ಕಳಿಸ್ತಾರೆ.
ಇಲ್ಲ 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 ಇಲ್ಲ.
ಮೊಬೈಲ್.
ಪಂಡಿತ್ ಲೋಕೇಶ.
ಹಾಕೊಂಡಿದ್ದೀರಾ?
ಇಟ್ಕೋತೀವಿ ಈಗ.
ಹೂವನು ಐತೆ ತಲೆಯಲ್ಲಿ.
ಮಕ್ಕಳು ಕುಂಕುಮ ಇಟ್ಕೊಳ್ಳಿ ನೀವು.
ಏನಾರ ಒಂಚೂರು ಕುಂಕುಮ ಕೊಡಂಗೆ. ಅರ್ಶಿನ ಕುಂಕುಮ ಹಾಕ್ಯಲ್ರಿ. ಅರ್ಶಿನ ಕೊಡ್ತೇನೆ.
ನೀವೇ ಫೋನ್ ಮಾಡಿ ಬಾಯ್, ಫೋನ್ ಮಾಡಿ.
ಏ ಕಾಯಿ ಹೊಡಿಯ.
ಕಾಯಿ ಹಿಡ್ಕೊಳ್ಳೋಣ.
ಅಷ್ಟು ಕುಂಕುಮ ಹಾಕಿಲ್ಲ, ನೀರು ಹಾಕಿಲ್ಲ.
ಮೇಲೆ
ಅಲ್ಲಿ ಐತೆ ನೋಡಿ ನೀರು.
ಇನ್ನೇನ್ ಕೈ ಎತ್ಕೊಂಬಂದು ಅಲ್ಲಿ ಇಕ್ಕಿದ್ರ?
ನಾನು
ನಾನೇ ಎತ್ಕೊಂಡ್ಬಂದಿದ್ದು.
ಅಲ್ಲೇ.
ನೀವೇ ಅಮ್ಮ, ನೀವೇ.
ಇನ್ನೊಂದು ಕಟ್ಕ ನೀರ. ಅದ್ ಬಿಡು, ಹೊಡ್ಕೊಂಬರ್ತೀನಿ ಅದ್ ಕಟ್ಕೆ.
ಅಣ್ಣ, ಆ ಕಡೆ ಕೊಟ್ಬಿಟ್ಟು ಹೇಳ್ಬೇಕು ತಾನೆ ಹಾಡೆಲ್ಲನೂ.
ಹೇಳಿಲ್ಲ ನಾನು ತಾಲಿ ಕಟ್ಕೊಳ್ರಿ ಅಂತ, ಕೈ ಕಟ್ಕೆ ಅಂತ ಹೇಳಿದ್ರ ಯಾರನ್ನ? ಎಲ್ಲ ಕಟ್ಕೊಂಡಿದ್ದಾಗೈತೆ ಬಾ ಹೋಗ್ಲಿ.
ಭಾಗ್ಯಮ್ಮನ್ ಕೊಟ್ಟಿಲ್ಲ ಅಜ್ಜಿ.
ಅವರು
ಐದ್ ಜನ.
ಯಾವ ಕಡೆನೂ ಹಾಕ್ಬೋದು.
ಈ ಕಡೆ ಆಯ್ತಮ್ಮ.
ಇಲ್ಲ, ಎರಡು ಕಡೆನೂ ಐತೆ ನೋಡು, ನೋಡಲ್ಲಿ.
ಹೊಡ್ದು ಐತೆ ಐತೆ.
ಎರಡು ಕಡೆ ನಾಲ್ಕು.
ಹಾಡೇಲಿ ಹೋಗ್ಲಿ ಮಾ.
ಸರಿಯಾಗಿ ಹಾಕ್ರಿ ಒಂದೇ ಕಡೆ.
ನೀವ್ಯಾರು ಹೊಡಿತಲ್ಲ, ಅರ್ಚಿತ ಒಬ್ಳೆ ಎತ್ತಿ ಎತ್ತಿ ಕೊಡ್ತಾರ ಅದು ತಪ್ಪೇಟ್ಗಳ.
ಇದೇ ಮತ್ತೆ ಒಂದೇ ಕಡೆ.
ಇವರನ್ನ ಹಿಂಗೆ ಹಿಡ್ಕೊಂಡು ಕೊಡ್ತಾರೆ, ಅವರು ಸೀರೆ ಕಟ್ಟಿ ಕೊಡ್ತಾರೆ, ಮತ್ತೆ ತೆಗ್ತಾರೆ.
ರೂಪಾಯಿಗೋಸ್ಕರ.
ಇವಾಗ 5 ಜನಕ್ಕೂ ಕೊಡ್ಬೇಕು ಗಿಫ್ಟ್ಗಳು.
500 500 ರೂಪಾಯಿ ಕೊಡ್ಬೇಕು, 5-5 ರೂಪಾಯಿ ಅಲ್ಲ.
ಬೆಳಗ್ಗೆ ಅಷ್ಟೊತ್ತಿಗೆ ಎದ್ಬಿಟ್ಟು ನಮ್ಮ ಅಪ್ಪ ಅಲ್ಲ, ಅಷ್ಟೊತ್ತಿಗೆ ಎದ್ಬಿಟ್ಟು ನಮ್ಮ ಅಪ್ಪನು ನಮ್ಮ ಅಮ್ಮನು ಇಬ್ರು ಆಡಾಡ್ತಾರೆ. ಒಬ್ರು ಸ್ವರ ಎಲ್ಲಿಂದ ರಾಗ ಹೇಳ್ಕೊಂಡ್ ಬರ್ತಾರೆ, ಒಬ್ರು ನಮ್ಮ ಅಮ್ಮನು.
ಅಲ್ಲಲೇ.
ಏನ್ ಹೇಳು?
ತಾಳ ಎಳಿತಾರೆ.
ಅಲ್ಲ, ಎಲ್ಲರಿಗೂ ಮಾತಾಡ್ತಾ ಇದ್ರೆ ಇವ್ನು ಎತ್ತಿಕ್ ಬಿಡ್ತಾನೆ ಆಮೇಲೆ ಲಾಸ್ಟಿಗೆ.
ನೆಕ್ಸ್ಟ್ ತಾಳ ರಾಗ ಇಬ್ರು ಎಳಿತಾರೆ.
ಏನ್ ಕೊಡ್ತೀರಾ ಅಂತ ಎಳ್ಕೊಂಡು ಹೋಗೋದು.
ನೋಡ್ರಿ ನಮ್ಮ ಅಜ್ಜಿ ಹೆಂಗ್ ಕೊಡ್ತಾವಳೆ.
ನಿಲ್ಸ್ಕೊಂಡ್ರೆ ಸುಮ್ಮನೆ ಕೈಗೆ ಇಟ್ಕೊಂಡ್ರೆ ಒಬ್ರು.
ಲಾಸ್ಟ್ ಆಗಿ ಮಾಡ್ಬೇಕು.
ಹ್ಮ್. ನೋಡು, ಹೆಂಗ್ ಕುಟ್ಟೋದಂತ ಕಲ್ತ್ಕೊ. ನಮ್ಮೂರಲ್ಲಿ ಕೊಟ್ಟಿದ್ದೀನಿ ಕಣೆ.
ಏನ್ ಕೊಟ್ಟಿದ್ಯಾ?
ಮಾ ಬಸ್ಕ ನೆನಕಿ ಗೊತ್ತಾ, ಒಂದೇ ಕಡೆ ಏಟ್ ಬೀಳತ್ತೆ ಅಂತ ನೋಡ್ಕಂತ ಇದ್ದೆ, ಎಲ್ಲಿ ಬೀಳುತ್ತೆ ಅಂತ.
ಆನಂದ ಇದ್ದಿದ್ರೆ
ಕಣ್ಣಲ್ಲೇ ಸ್ಕ್ಯಾನ್ ಮಾಡ್ತಾ ಇದ್ದು.
ಆನಂದ ಇದ್ದಿದ್ರೆ
ಅಲ್ಲ, ಕಣ್ಣಾಗೆ ಸ್ಕ್ಯಾನ್ ಮಾಡ್ತಾ ಇದ್ದು.
ಏಟ್ ಎಲ್ಲ ಬೀಳ್ತಾ ಇದೆ ಅಂತ.
ಚೆನ್ನಾಗ್ ಬಿಡ್ಲಿ ಅಂದ್ಬಿಟ್ಟು
ಯಾರು?
ಬಾಸು ನೀಟಲ್ಲ.
ದೇವಿಕಕ್ಕ.
ಅಕ್ಕಿ ಅಲ್ಲಿಗೆ ಕೊಡ್ಬೇಕಾ?
ನೋಡಿ ಇಲ್ಲಿ.
ಸೈಡಕ್ಕೆ.
ಎಲ್ಲ ಕಟ್ ಕಟ್ಟು ಕಟ್ ಕಟ್ಟು.
ಕಟ್ ಮಾಡ್ಬಿಟ್ಟು ಇನ್ನೇನ್ ಮಾಡ್ತೀಯ?
ಇವ್ ಮತ್ತೆ ಫಸ್ಟಿಂದ ಮಾಡ್ತಾವಳೆ.
ಆ ಯಾಕೆ ಹೆಂಗಿದ್ರು ಕಟ್ ಮಾಡಿತಾರೆ ಮಾಡೋದು, ನಾವ್ ಅದಕ್ಕೆ ಮೇಲ್ಮೇಲೆನೆ ಕಟ್ ಮಾಡೋಣ ಅಂತ.
ನಾನೇನೇ ತೋರಿಸಿ ನೀಟಾಗಿ ಅದೆಲ್ಲ ಕಟ್ ಕಟ್ ಮಾಡ್ಬಿಡು.
ಇವರೇ ನಮ್ಮ ಮನೆ.
ಏಯ್, ಹೋಗಿ ಅರಿವಿ ಎತ್ಕೊಂಡು ಅರಿವಿ ತೊಳ್ದಿಕ್ಕೋಗು. ಅರಿವಿ ಮನೆ.
ಏ ಮದ್ವೆ ಗಂಡು, ಏ ಮದ್ವೆ ಗಂಡು, ಮುಖ ತೋರ್ಸು.
ಹರ್ಷಿತ, ಖಾಲಿ ಆಗುತ್ತೆ, ಬೇಗ ತಿನ್ಕೊಬೇಡ.
ನೀನ್ ಹಾಕಮ್ಮ.
ಅಕ್ಕನ ಮೇಲೆ ಏನು ಪ್ರೀತಿ!
ಹಾಕಮ್ಮ.
ನಿನ್ ಮಗಳು ತುಪ್ಪದ ಬಾಕ್ಸ್ ತಂದ್ಬಿಟ್ಟವಳಲ್ಲೇ. ಅಮ್ಮ ಭತ್ತ ಕುಟ್ಟಿ ಸುಸ್ತಾಗೈತೆ ಅಂತ ತುಪ್ಪದ ಬಾಟ್ಲು ತಂದಾಕ್ತಾವಳೆ.
ಇಲ್ಲಿ ಬಾಮ್ಮ, ಇಲ್ಲಿ ಬಾಮ್ಮ.
ಕೊಡ್ಬೇಡ ಚರಿ, ಕೊಡ್ಬೇಡ ಕಣೆ. ಆ, ಚರಿ. ಇದ್ಕಿದ್ ಬೇಳೆ ಸಾಂಬಾರು, ತುಪ್ಪ.
ಪರವಾಗಿಲ್ಲ, ಇಲ್ಲೊಂಚೂರು ಹಾಕಮ್ಮ, ಕೊಬ್ಬೇನು ಆಗಲ್ಲ.
ಇದಕ್ಕೆ ತಂದಿರೋದು ಅಪ್ಪಿ ಪಲಾವ್ ಅಲ್ಲ, ಪಲಾವ್ಗೆ.
ಪಲಾವ್ ಮಾಡಲ್ಲ ಅವ್ನು.
ಹೌದಾ? ಮಾಡ್ತೀನಿ ಅಂದ.
ಚಿತ್ರಾನ್ನ.
ಏನೋ ಚೇಂಜ್ ಮಾಡಕ್ ರೆಸಿಪಿನೇ.
ಚೇಂಜ್ ಮಾಡ್ಬಿಟ್ಟ ಅವ್ನು.
ಹೌದಾ?
ಬೇಬಿ.
ಅದಕ್ಕೆ ಹಾ? ಎಲ್ಲಿ? ತೋರ್ಸು.
ಬಿರಿಯಾನಿ ನೀನು ತಿನ್ನು. ಎರಡು ಮಾಡ್ಸ್ಕೊಂಡು.
ಹೌದಾ?
ಮೊಸರ ಏಕ ನೋಡ್ದೆ ನೀನು?
ಏ, ಈ ಚಳಿಲಿ ಮೊಸರನ್ನ ಅದನ್ನೇ ತಿನ್ಸು. ಹುಡುಗಿದು ಹುಡುಗಂದು ಕಾರಿಗೆ ಹಾಕ್ಸೋಕ್ಕೆ ಫೋಟೋ, ಬಸ್ಸಿಗೆ ಹಾಕ್ಸೋಕ್ಕೆ, ಸಾರಿ, ಕಾರಲ್ಲಿ ಹೋಗುವಷ್ಟು ಹತ್ರದಲ್ಲಿಲ್ಲ.
ಕಾರ್ ಐತೆ, ಕೊಡ್ತಾರೆ, ಇವಾಗ ಎತ್ಕೊಂಡ್ ಬರಕ್ಕಾಗಲ್ಲ.
ಮಲ್ಲಿಕಾ, ತನುಷಾ, ಲಕ್ಷ್ಮೀಪತಿ.
ಪತಿ ಪತಿ.
ಪತಿ ಪತ್ನಿ, ಪತಿ ಪತ್ನಿ. ಪತ್ನಿ ಇಲ್ಲ.
ಬಸ್ಸು ಬೇರೆ.
ಬಸ್ಸು.
ಹಾಂ.
ಅವರೇ ಒಂದೇ ಬಸ್, ಆ ಬಸ್ ಬರಲ್ಲಂತೆ, ಬೇರೆ ಬಸ್ ಕೊಡ್ತೀವಿ. ಫೋಟೋ ಬಂದಿದ್ದೆ.
ಸೊ ಇವಾಗ ಮೆಹಂದಿ ಹಾಕಿಸ್ಕೊಳ್ಳೋದಕ್ಕೆ ಅಂತ ಬಂದಿದ್ದೀವಿ.
ಅವ್ರು ಹಾಕ್ತಾರಂತೆ ಬಿಟ್ರೆ ಅದೇನೇನು.
ಸೊ ಹರ್ಷಿತಾ, ಹರ್ಷಿತಾ ಎಲ್ಲ ನಿನ್ನ ಮೆಹಂದಿ?
ಏ
ಹರ್ಷಿತದಾಗಿದೆ ಆಲ್ರೆಡಿ. ಕ್ಯೂಟಿ ಇವಾಗ ಹಾಕಿಸ್ಕೊತಾ ಇದ್ದಾಳೆ. ಈ ಕಡೆ ಲಾಲಿ, ಲಾವಣ್ಯದನು.
ಬ್ಯಾಕ್ ಬ್ಯಾಕ್.
ಸೊ ಅವ್ರು ಸ್ವಲ್ಪ ಗ್ರ್ಯಾಂಡಾಗಿ ಹಾಕಿಸ್ಕೊತಾ ಇದ್ದಾರೆ ಅವ್ರ ಚಿಕ್ಕ ಚಿಕ್ಕ ಕೈಗಳಿಗೆ.
ಅರ್ಧ ಬಟ್ಟೆ ಅವಳು ಕೊಟ್ಟೆ ಹಾಕಿಸ್ಕೊತಾಳೆ.
ಈ ಮೆಹಂದಿ ಎಲ್ಲ ಹಾಕಿಸ್ತಾ ಇರೋದು ನಮ್ಮ ಮದ್ವೆ ಹುಡುಗ.
ಓ ಎಲ್ಲಿರುತ್ತೆ?
ಎಲ್ಲರಿಗೂ ಫ್ರೀ ಮೆಹಂದಿ ಹಾಕಿಸ್ತಾವ್ರೆ. ಏ, ಇವಳು ಚರಿಗೆಲ್ಲ
ಅದು ಹೊಲ್ಸ್ಕೊಂಡಾಯ್ತು.
ಹಾಕೊಂಡು ಆಲ್ರೆಡಿ ಒರೆಸ್ಬಿಟ್ಲು.
ಎಲ್ಲ ತೋರ್ಸು.
ಮೆಹಂದಿ ನೋಡ್ಸಮ್ಮ, ಮೆಹಂದಿ.
ಮೆಹಂದಿ ಚುಚ್ಚು ಮಗನೇ, ಕೈ ತೋಚು, ಕೈ ತೋಚು.
ಏ, ಅವಳು ಮಲಗಿದಾಗ ಹಾಕ್ಬಿಡೆ, ಮಲಗಿದಾಗ ಹಾಕಿಸ್ಬಿಡು ಅಷ್ಟೆ.
ಅವಳ ಕೈ.
ಹ್ಮ್. ಕ್ಯೂಟಿ ಅಪ್ಪಿ.
ವೃದ್ಧಿ ಯಾಕೆ ಇಲ್ಲ ಇಲ್ಲ.
ಹಂಗು ಮಾಡ್ದೆ
ವೃದ್ಧಿ ಎಲ್ಲ, ವೃದ್ಧಿ ನಿಂದೆಲ್ಲ.
ಲಾಲಿ ಕೈಗೆ ಹಾಕ್ಸ್ಕೊಂತಾಳಂತೆ. ಲಾಲಿ ಕೈಗೆ ಹಾಕ್ಸ್ಕೊಂತಾಳಂತೆ ಅವಳು.
ವೃದ್ಧಿ ಕೂದ್ಲು ನೋಡಿಲ್ಲ ಹೆಂಗ್ ಬಿಟ್ಕೊ ಬಂದಿದ್ದಾಳೆ ಅಂತ. ನಾನು ಬ್ಲೌಸ್ ಸ್ಟಿಚಿಂಗ್ ಹೋಗಿದ್ದೆ.
Super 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 super.
ಇಲ್ಲ, ಅಂಟಿರ್ತದಲ್ಲ, ಅದೇ ಅಂಟಿ ಇರ್ತದೆ.
ಇಲ್ಲ, ತೊಳ್ಕೊ ಬಿಡು.
ನೋಡಿ ಇಲ್ಲಿ ಬಟ್ಟೆನಪ್ಪ.
ನಿನ್ ಕೈಗೆ ಹಾಕಿಲ್ವಲ್ಲ, ಅದಕ್ಕೆ ಪ್ಯಾಂಟ್ಗಾದ್ರೂ ಹಾಕೋಣ ಅಂತ ಹಾಕಿದಾಳೆ. ಬಿಡು, ಹೋಗ್ಲಿ. ಬ್ಯಾಗ್ ತಿರುಗ್ಸು.
ಮನೆಗೂ ಬಂದು ಹಾಕ್ತಾರೆ.
ತಿರುಗ್ಸು ಹಂಗೆ, ಮುಂದೆ ತಿರುಗ್ಸು. ಹ್ಮ್.
900, 1200.